Lakshmi washing machine ಅಂದ್ರೆ ಬಡವ್ರು ಬಂದು ಸರ್, ಪಿ ಜಿಲಿರೋರು, ಹಳ್ಳಿಲಿರೋರು, ಕೃಷಿ ಮಾಡೋರು, ಎಲ್ಲ ರೈತರು, ಮೊದಲನಾಗಿ ನಮ್ ರೈತರಿಗೋಸ್ಕರ ಬಂದಿರೋ ವಾಷಿಂಗ್ ಮಿಷಿನ್ ಸರ್ ಇದು.
ರೈತರು, ಅಮ್ಮಂದ್ರಿಗೆ ಬಡ.
ನೀವು ನಲವತ್ತೈವತ್ತು ಸಾವಿರ ಕೊಟ್ಬಿಟ್ಟು ದೊಡ್ಡ ದೊಡ್ಡ ವಾಷಿಂಗ್ ಮಿಷಿನ್ ತಗೊಂಡು ಅದ್ರ ಎಲ್ಲ ಆಪರೇಟ್ ಮಾಡಕ್ ಬರಲ್ಲ.
ಹೌದು,
ಇದ್ರಲ್ಲಿ ಭಾರಿ ಈಸಿ ಸರ್. ನಮ್ಮ ಲಕ್ಷ್ಮಿ ವಾಷಿಂಗ್ ಮಿಷಿನ್ ಈಗ ಹಳ್ಳಿ ಹಳ್ಳಿಯಲ್ಲಿ ಕುದುರೆ ತರ ಓಡ್ತೈತೆ ಸರ್. ಕರ್ನಾಟಕದಲ್ಲಿ number one washing machine sir. ಇಡೀ ಕರ್ನಾಟಕದಲ್ಲಿ ಹಳ್ಳಿ ಹಳ್ಳಿಗೂ ಮೂಲೆ ಮೂಲೆಗೆ ಎಲ್ಲಾ ಕಡೆ ಹೋಗ್ತೈತೆ ಸರ್. ಫಿಫ್ಟೀನ್ ಮಿನಿಟ್ಸ್ ಇಟ್ಬಿಟ್ಟು ಎಲ್ಲಾರು ಹೋಗಿ ಅಡಿಗೆ ಮಾಡ್ಬಿಟ್ಟು ಬನ್ನಿ, ವಾಶ್ ಆಗಿರುತ್ತೆ.
ಏನ್
ನಮ್ಮ ಬೇರೆ ಕಡೆ ಎಲ್ಲ ನಾಲ್ಕೂವರೆ ಸಾವಿರ ಆ ರೀತಿ ಮಾಡ್ತಾ ಇದ್ದಾರೆ ಸರ್. ನಮ್ಮಲ್ಲಿ ಜಸ್ಟ್ ಮಿಷಿನ್ ನಾಲ್ಕು ಸಾವಿರ, all over Karnataka delivery charge ಮುನ್ನೂರು ರೂಪಾಯಿ ಸರ್. ಹದಿನೈದು ನಿಮಿಷ ಬಿಟ್ಟು ನೋಡಿ ಕೊಳೆ ಹೆಂಗ್ ಹೋಗಿರುತ್ತೆ.
ಈಗ ನೋಡಿ,
ಹದಿನೈದು ನಿಮಿಷಕ್ಕೆ ಪಳ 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 ಅನ್ಬಿಟ್ಟೈತೆ ಬಟ್ಟೆ. ಇದು ನಮ್ಮ ಮಿಷಿನ್ ಹಂಗಲ್ಲ, ಮನೇಲಿ ಆಚೆ ಎತ್ತಿಡಿ, ಎಲ್ಲೇ ಎತ್ತಿಡಿ, ಟೆರೆಸ್ ಮೇಲೆ ಎತ್ತಿಡಿ, ತಗೊಂಡೋಗಿ ಕಿಚನ್ ಅಲ್ಲಿ ಇಟ್ಕೊಳ್ಳಿ, ಎಲ್ಲಿಗೆ ಬೇಕಾದ್ರೂ ಇಟ್ಕೊಳ್ಳಿ ಸರ್, ಎಲ್ಲಿಗೆ ಬೇಕಾದ್ರೂ ಇಟ್ಕೊಳ್ಳಿ ಸರ್.
ಹೊರಗಡೆ ಎಲ್ಲಿ ಬೇಕಾದ್ರೆ ತಗೊಂಡೋಗಿ.
ನಮ್ಮ ಹತ್ರ ಬರೀ ಎಂಟು ಕೆಜಿ ಅಲ್ಲ, ಒಂಬತ್ತು ಕೆಜಿ ಐತೆ, ಹನ್ನೊಂದು ಕೆಜಿ ಐತೆ, ಸ್ಟೀಲ್ ಮಿಷಿನ್ ಐತೆ, ಎಲ್ಲಾ ಮಿಷಿನ್ ಐತೆ ಸರ್ ನಮ್ಮ ಹತ್ರ. ಸರ್ ನಮ್ದು ಬಿಲ್ಡ್ ಕ್ವಾಲಿಟಿ ಚೆನ್ನಾಗೈತೆ, ಮೋಟರ್ ವ್ಯಾರಂಟಿ ಕೊಡ್ತೀವಿ ಚೆನ್ನಾಗಿ, ಮತ್ತೆ service sir number one service ಐತೆ ಸರ್. ಬಾಕ್ಸ್ ಅಲ್ಲಿ ನಿಮ್ಗೆ ಒಂದು ವ್ಯಾರಂಟಿ ಕಾರ್ಡ್ ಬರುತ್ತೆ ಸರ್, ನಿಮ್ಗೆ bill, warranty card, visiting card ಎಲ್ಲ ಹಾಕಿರ್ತೀವಿ.
ಹಾ, okay
ಇದೆ sir one year warranty ಅಂದ್ರೆ ಇದೆ ಸರ್.
ಓಕೆ. ಹಾಯ್ ಬ್ರದರ್, ನಮಸ್ತೆ ಸರ್.
ನಮಸ್ಕಾರ ಸರ್.
ಇವತ್ತೊಂದು ವಾಷಿಂಗ್ ಮಿಷಿನ್ ವಿಡಿಯೋ ಮಾಡ್ತಾ ಇದೀವಿ. ಪ್ರತಿಯೊಬ್ಬರು ಮಹಿಳೆಯರ ಅಚ್ಚುಮೆಚ್ಚಿನ washing machine Lakshmi washing machine ಅಂತಂದ್ರೆ ಸರ್, ಈಗ ಫಸ್ಟ್ ನಿಮ್ ಕಂಪನಿ ಪರಿಚಯ ಮಾಡಿಕೊಡಿ.
ಹೌದು ಸರ್. ಸರ್ ನಮ್ಮ ಹೆಸರು ಯೋಗೇಶ್ ಅಂತ, ಶ್ರೀ ಲಕ್ಷ್ಮಿ ಎಂಟರ್ಪ್ರಿನರ್ಶಿಪ್ ಅಂತ ನಮ್ಮ ಕಂಪ್ನಿ ನೇಮು. ಈಗಾಗಲೇ ಐದು ವರ್ಷದಿಂದ ನಮ್ಗೆ ಕಂಪ್ನಿ ಬಜಾರಲ್ಲಿ ಐತೆ ಸರ್ ಆಲ್ರೆಡಿ. ಸರ್ ನಮ್ಮ ಲಕ್ಷ್ಮಿ ವಾಷಿಂಗ್ ಮಿಷಿನ್ ಕಡೆಗೆ ವಿಡಿಯೋ ಮಾಡಕ್ಕೆ ಬಂದಿದ್ದಕ್ಕೆ ನಿಮಗೂ ನಮಸ್ಕಾರ ಸರ್.
ಖಂಡಿತ ಸರ್.
ಮೊದಲದಾಗಿ
ಸರ್, ಈಗ ಒಂದು ಯಾವ ತರ ಇದೆ ಅನ್ಬಾಕ್ಸಿಂಗ್ ಮಾಡಿ ತಿಳಿಸ್ಕೊಡಿ ಸರ್ ವಾಷಿಂಗ್ ಮಿಷಿನ್ ಬಗ್ಗೆ.
ಸರ್ ಬನ್ನಿ, ಈಗಾಗಲೇ ಎಲ್ಲ ಸಾಕಷ್ಟು ಜನಗಳಿಗೆ ಗೊತ್ತು ಸರ್.
ಹೌದು,
ನಮ್ಮ ಲಕ್ಷ್ಮಿ ವಾಷಿಂಗ್ ಮಿಷಿನ್ ಅಂದ್ರೆ ಇಡೀ ಕರ್ನಾಟಕಕ್ಕೆ ನಂಬರ್ ಒನ್ ಫೇಮಸ್.
ಮನೆ ಮನೆ ಹಾ ಕರ್ನಾಟಕದ ನಂಬರ್ ಒನ್ ವಾಷಿಂಗ್ ಮಿಷಿನ್ ಅಂತ ಹೇಳ್ಬೋದಲ್ವಾ?
ಹೌದು ಸರ್, ಹೌದು ಹೌದು ಸರ್.
ಓಕೆ
ಇವಾಗ ಈ ನಿಮ್ಮ ಚಾನೆಲ್ ವೀಕ್ಷಕರಿಗೋಸ್ಕರ ಈಗ ಹೆಂಗ್ ಅನ್ಬಾಕ್ಸ್ ಮಾಡೋದು, ಹೆಂಗ್ ಯೂಸ್ ಮಾಡೋದು ಅಂತ ಹೇಳ್ಕೊಡ್ತಾ ಇದೀವಿ ಬನ್ನಿ ಸರ್. ಹಾ
ಓಕೆ, ತಿಳಿಸ್ಕೊಡಿ ಸರ್. ಎಂಟು ಕೆಜಿ ಇದೆ ಸರ್ ಇದು?
ಸರ್, ಇದು ಎಂಟು ಕೆಜಿ ಬಾಕ್ಸ್ ಇದು.
ಓಕೆ, ಏನು ಬರುತ್ತೆ ಸರ್ ಬಾಕ್ಸ್ ಅಲ್ಲಿ? ಒನ್ ಇಯರ್ ವಾರಂಟಿ ಕಾರ್ಡ್ ಜೊತೆ.
ಒಂದ್ ವರ್ಷದ ತನಕ ಏನೇ ಆದ್ರೂ ಇಲ್ಲಿರೋ ನಂಬರ್ಗೆ ಒಂದು ಕಾಲ್ ಮಾಡಿದ್ರು ಸಾಕು ಸರ್. ನೀವು ಏನೇ ಆದ್ರೂ ಪ್ರಾಬ್ಲಮ್ ಇದ್ರೆ ರೆಡಿ ಮಾಡ್ಕೊಡ್ತೀವಿ ಸರ್, ಏನಿಲ್ಲ ಸರ್.
ಹಾ, ಏನೇ ಆದ್ರೂ ಇದು ಮಾಡ್ಕೊಡ್ತಾರೆ. ಸರ್ವಿಸ್ ಬಗ್ಗೆ ಏನ್ ತೊಂದರೆ ಇಲ್ಲ. ಓಕೆ, ಓಪನ್ ಮಾಡಿ ಸರ್. ಥರ್ಮೋಕೋಲ್ ಜೊತೆನೆ ಪ್ಯಾಕಿಂಗ್.
ಸರ್ ಥರ್ಮಾಕೋಲು
ಓಕೆ,
ನೋಡಿ ಸರ್, ಸೇಫ್ಟಿಗಂತ ಸೈಡಲ್ಲಿ ಬಾಕ್ಸ್ ಇರ್ತವೆ ಸೇಫ್ಟಿಗೆ.
ಸೇಫ್ಟಿಗೆ ಏನು ಆಗಲ್ಲ ಟ್ರಾನ್ಸ್ಪೋರ್ಟ್ ಅಲ್ಲಿ ಅಲ್ವಾ?
ಹಾ, ಎಲ್ಲಿ ಎಲ್ಲೇ ತಗೊಂಡೋಗಿ ಸರ್, ನೀವು ಟ್ರಾವೆಲಿಂಗ್ ಮಾಡಕ್ ತಗೊಂಡೋಗಿ, ಯಾವ್ದಕ್ಕಾರು ತಗೊಂಡೋಗಿ, ಟ್ರಿಪ್ ಹೋದ್ರೆ ತಗೊಂಡೋಗಿ, ಎಲ್ಲಿಗ್ ಬೇಕಾದ್ರೂ ತಗೊಂಡೋಗಿ ಸರ್. ಇದನ್ನ ಎಲ್ಲಿಗ್ ಬೇಕಾದ್ರೂ ತಗೊಂಡೋಗ್ಬೋದು ಸರ್.
ಎಲ್ಲಿ ಬೇಕಾದ್ರೆ ತಗೊಂಡ್ ಹೋಗ್ಬೋದಲ್ವಾ? ಮನೆಯಲ್ಲಿ, ಟ್ರಾವೆಲ್ ಅಲ್ಲಿ, ಟ್ರಿಪ್ಗೆ.
ಎಲ್ಲಿ ಎಲ್ಲಿ ಎಲ್ಲಿಗ್ ಬೇಕಾದ್ರೂ ಜಮೀನ್ ತಗೊಂಡೋಗಿ ಪಕ್ಕ ಬಂದ್ಬಿಡಿ ಸರ್, ಬಟ್ಟೆನ ತಲೆ ಕೆಡ್ಸ್ಕೊಬೇಡಿ.
ಹಾ ಸರ್,
ಜಮೀನ್ ತಗೊಂಡೋಗಿ ಬಟ್ಟೆ ಹಾಕೋಬೋದು ಸರ್.
ಜಮೀನು ತಗೊಂಡೋಗಿ, ಜಮೀನಲ್ಲಿ ಅಲ್ವಾ?
ಹೌದೌದು ಹೌದೌದು ಸರ್.
ಓಕೆ ಸರ್, ಈ ವಾಷಿಂಗ್ ಮಿಷಿನ್ ಬಗ್ಗೆ ಈಗ ಫ್ಯೂಚರ್ ಎಲ್ಲ ತಿಳಿಸ್ಕೊಡಿ.
ಸರ್ ಫ್ಯೂಚರ್ ಏನಿಲ್ಲ ಸರ್, ಇದು ಭಾರಿ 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 ಈಸಿ ಸರ್. ನೀವು ನಲವತ್ತೈವತ್ತು ಸಾವಿರ ಕೊಟ್ಬಿಟ್ಟು ದೊಡ್ಡ ದೊಡ್ಡ ವಾಷಿಂಗ್ ಮಿಷಿನ್ ತಗೊಂಡು ಅದ್ರ ಎಲ್ಲ ಆಪರೇಟ್ ಮಾಡಕ್ ಬರಲ್ಲ.
ಹೌದು, ಈಸಿ.
ಇದ್ರಲ್ಲಿ ಭಾರಿ ಈಸಿ, ಭಾರಿ ಭಾರಿ ಈಸಿ ಸರ್.
ಈಗ ಮಹಿಳೆಯರು ಹಳ್ಳಿಯಲ್ಲಿ ಇರ್ತಾರೆ, ನಮ್ಮ ಅಮ್ಮಂದಿರೆಲ್ಲ, ಅವ್ರಿಗೇನ್ ತುಂಬಾ ಈಸಿ ಅಲ್ವಾ? ಬರೀ ನೀರ್ ಹಾಕೋದು, ಜಸ್ಟ್ ಇದ್ ಮಾಡೋದು ಅಷ್ಟೇ ಅಲ್ವಾ?
ಹೌದೌದು ಸರ್.
ಓಕೆ
ಸರ್ ಏನಿಲ್ಲ, ಒಂದು ಕ್ಯಾಪ್ ಬರುತ್ತೆ ನಿಮ್ಗೆ, ಇನ್ಲೆಟು ಬೇಕಂದ್ರೆ ಬಕೆಟಲ್ಲಿ ನೀರು ಹಾಕೋಬಹುದು, ಇಲ್ಲಾಂದ್ರೆ ಪೈಪ್ ಕಲೆಕ್ಷನ್ ಬೇಕಾದ್ರೆ ಕೊಟ್ಕೋಬಹುದು.
ಓಕೆ ಹ್ಮ್ ಓಕೆ, ಸಿಂಪಲ್.
ಕೆಲವರು ಬಕೆಟಲ್ಲಿ ನೀರ್ ಹಾಕೊಳಕ್ಕಾಗಲ್ಲ, ಪೈಪ್ ಕಲೆಕ್ಷನ್ ಕೊಟ್ಕೋ, ಬಕೆಟ್ ಎತ್ತಕ್ಕಾಗಲ್ಲ ಅಂತಾರೆ, ಅವ್ರಿಗೋಸ್ಕರ ಪೈಪ್ ಕಲೆಕ್ಷನ್ ಬೇಕಾದ್ರೆ ಕೊಟ್ಕೋಬಹುದು
ಹೌದು, ಓಕೆ. ಸೊ ಒಳಗಡೆ ಎಷ್ಟು ಲೇಯರ್ ಇದೆ ಸರ್ ಇದು?
ಸರ್ ಒಳಗಡೆ ಇದೆ ಸರ್, ಇಂಪುಲರ್ ಅಂತ ಕರಿತೀವಿ ಇದನ್ನ.
ಇಂಪೆಲರ್ ಎಷ್ಟಿದಾವ?
ಇದೆ ಸರ್ ನಿಮ್ಗೆ ಬಟ್ಟೆ ವಾಶ್ ಮಾಡೋದು. ನಾಲ್ಕು ಲೇಯರ್ ಇಂಪುಲರ್ ಐತೆ, ನಾಲ್ಕು ಐತೆ, ಇದೆ ನಾಲ್ಕು ಐತೆ, ಆರು ಐತೆ.
ಓಕೆ, ನಾಲ್ಕು ಲೇಯರ್ ಇದೆ.
ನಿಮ್ಗೆ ಯಾವ ತರ ಬೇಕಾದ್ರೂ ಐತೆ ಸರ್.
ಓಕೆ, ನಾಲ್ಕು ಆರು ಯಾವ ತರ ಬೇಕೋ ಆ ತರನೇ ಇದೆ. ಓಕೆ, ಹ್ಮ್ ಓಕೆ, ಇಷ್ಟೇ ಕಲೆಕ್ಷನ್ ಕೊಟ್ಕೊಂಡ್ಬಿಡೋದಲ್ವಾ ವಯಸ್ಸಾಗಿ?
ಇಷ್ಟೇ ಪೈಪ್ ಬರೋದು ಅಷ್ಟೇ. ಒಂದು ವಾಷರ್ ಆ ಕಡೆ ಹಾಕ್ಬಿಟ್ಟು ಒಂದು ವಾಷರ್ ಈ ಕಡೆ ಹಾಕಿದ್ರೆ ಮುಗೀತು ಸರ್.
ಹಾ ಹಾ
ಯಾವ ಸ್ಲಮ್ಮರು ಕರ್ಸಂಗಿಲ್ಲ, ಯಾರನ್ನು ಕರ್ಸಂಗಿಲ್ಲ, ಯಾವ ಎಲೆಕ್ಟ್ರಿಕ್ ಯಾವ ಎಲೆಕ್ಟ್ರಿಕ್ ಎಲೆಕ್ಟ್ರಿಷಿಯನ್ ಬೇಕಾಗಿಲ್ಲ, ಏನು ಬೇಕಾಗಿಲ್ಲ ಸರ್.
ಏನಿಲ್ಲ, ಏನು ಇನ್ಸ್ಟಾಲೇಷನ್ ಇಲ್ಲ, ಏನಿಲ್ಲ ಅಲ್ವಾ?
ಏನು ಗೊತ್ತಿಲ್ಲದೆ ಹೋದವ್ರು ಕೂಡ ಯೂಸ್ ಮಾಡ್ಬೋದು ಈಸಿಯಾಗಿ, ಫುಲ್ಲು ಈಸಿ.
ಓಕೆ, ಈಸಿಯಾಗಿ. ಓಕೆ, ನೆಕ್ಸ್ಟ್ ಯಾವ ತರ ಸರ್?
ಆಯ್ತಾ ಸರ್? ಸರ್ ಇಷ್ಟೇ ಸರ್, ಇಲ್ಲಿ ತನಕ ವಾಟರ್ ಹಾಕೋಬೇಕು.
ವಾಟರ್ ಕೊಟ್ಟಿದ್ದಾರಾ?
ಹೌದು, ವಾಟರ್ ಲೇಯರ್ ಕೊಟ್ಟಿದ್ದಾರೆ.
ಓಕೆ ಓಕೆ,
ಒಂದ್ ಇಂಚ್ ಕೆಳಗಡೆ ನೀರು ಹಾಕೋಬೇಕಷ್ಟೇ.
ಅಷ್ಟೇ,
ಲಾಸ್ಟಲ್ಲಿ ಬಟ್ಟೆ ವಾಶ್ ಆದ್ಮೇಲೆ ಈ ಪೈಪ್ ಎತ್ತಿ ಬಿಟ್ಬಿಡ್ಬೇಕು ಅಷ್ಟೇ.
ಇಷ್ಟೇ ಸಿಂಪಲ್ ಅಲ್ವಾ?
ಹಾ, ಈ ಪೈಪ್ ಸಿಂಪಲ್ ಸರ್, ಸಿಂಪಲ್ಗೆ ಸಿಂಪಲ್.
ಹಾ, ಇಷ್ಟೇ. ಓಕೆ, ಎಲ್ಲಿ ಬೇಕಾದ್ರೆ ಯೂಸ್ ಮಾಡ್ಬೋದು, ಮನೆ ಕರೆಂಟ್ಗೆ ಯೂಸ್ ಆಗುತ್ತೆ.
ಮನೆ ಆಚೆ ಇಟ್ಕೊಂಡ್ ಬೇಕಾದ್ರೆ ಯೂಸ್ ಮಾಡ್ಕೊಳ್ಳಿ. ಆ ಎಲ್ಲಿ ಬೇಕಾದ್ರೆ ಯೂಸ್ ಮಾಡ್ಕೊಳ್ಳಿ. ಹೌದು, ವಾಷಿಂಗ್ ಮಿಷಿನ್ ಅಲ್ಲೆಲ್ಲ ಇಷ್ಟು ನಿಮಿಷ ಅಂತ ಸೆಲೆಕ್ಟ್ ಮಾಡ್ಬೇಕು, ಕೈಕ ಕೂತಿರ್ಬೇಕು, ಡ್ರೈಯರ್ ಆದ್ಮೇಲೆ ಎತ್ಕೋಬೇಕು.
ಹ್ಮ್ ಹೌದು.
ಇದೇನಿಲ್ಲ, just timer zero five ten fifteen right turn ಮಾಡ್ತಾ ಇರೋದೆ.
okay ಓಕೆ, ಅಷ್ಟೇ.
ಜೀರೋ ಇಂದ ಐದು, ಐದರಿಂದ ಹತ್ತು, ಆ ಎಷ್ಟು ಬೇಕಾದ್ರೆ ಇಟ್ಕೋಬೋದು ಸರ್ ನೀವು.
ಐದು ಹತ್ತು ಎಷ್ಟು ನಿಮಿಷ ಬೇಕಾದ್ರೆ ಇಟ್ಕೋಬೋದಾ?
ಹದಿನೈದು ನಿಮಿಷಕ್ಕೆ ನಿಮ್ ಬಟ್ಟೆ ಪಳ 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 ಅಂತ ಹೊಳಿತಾ ಇರುತ್ತೆ.
ಓಕೆ, ಲೈವ್ ಆಗಿ ತೋರಿಸ್ತಿರಲ್ಲ
ಓ ಲೈವ್ ಆಗಿ ತೋರಿಸ್ತೀವಿ ಬನ್ನಿ ಇವಾಗ.
ನೀರ್ ಹಾಕಿ ಪ್ರಾಕ್ಟಿಕಲ್ ಆಗಿ ತಿಳಿಸ್ಕೊಟ್ಬಿಡಿ ಸರ್ ಎಲ್ಲ.
ಸರ್ ಇಷ್ಟೋ ತನಕ ಹೆಂಗ್ ಯೂಸ್ ಮಾಡೋದು ಅಂತ ನೋಡಿದ್ರಿ, ಅದ್ ಹೆಂಗ್ ವರ್ಕ್ ಆಗುತ್ತೆ ಅಂತ ನೋಡ್ಬೇಕು ತಾನೆ ನೀವು.
ಓಕೆ,
ಬನ್ನಿ ನಾವು ತೋರಿಸ್ತೀವಿ.
ಹೌದು. ಓಕೆ ಸರ್, ಈಗ ಕಲರ್ ಆಪ್ಷನ್ಸ್ ಇಷ್ಟೆಲ್ಲ ಇದೆ ಅಂದ್ರೆ?
ಹೌದು ಸರ್, ನಾಲ್ಕು ಕಲರ್ ಬರುತ್ತೆ ನಿಮ್ಗೆ.
ಓಕೆ, ನಾಲ್ಕು ಕಲರ್.
ನಾಲ್ಕು ಕಲರ್ ನಾಲ್ಕು ತರ ಮಿಷಿನ್ ಬರುತ್ತೆ ನಿಮ್ಗೆ. ಒಂದು ಆರು ಕೆ ಜಿ, ಎಂಟು ಕೆ ಜಿ, ಒಂಬತ್ತು ಕೆ ಜಿ, ಹನ್ನೊಂದು ಕೆ ಜಿ ಸ್ಟೀಲು ಎಲ್ಲಾ ತರ ಮಿಷಿನ್ ನಮ್ಮ ಹತ್ರ ಸಿಗ್ತೈತೆ ಸರ್.
ಓಕೆ, ಇದು ಯಾವ ತರ ಬೇಕು? ಹ್ಮ್ ಹ್ಮ್ ಯಾವ್ದು ಬೇಕಾದ್ರೂ ಪರ್ಚೇಸ್ ಮಾಡ್ಕೋಬೋದು.
ಯಾವ್ದು ಬೇಕಾದ್ರೂ ಪರ್ಚೇಸ್ ಮಾಡ್ಬೋದು ಸರ್.
ಓಕೆ, ಯಾವ್ದ್ರಲ್ಲಿ ಡೆಮೋ ತೋರಿಸ್ತಾ ಇದ್ದೀರಿ ಸರ್ ಈಗ?
ಸರ್ ಈಗ ಎಂಟು ಕೆ ಜಿಲಿ ನಮ್ಮಲ್ಲಿ ಟಾಪ್ ಅಲ್ಲಿ ಓಡ್ತಾ ಇರೋದಂದ್ರೆ ಎಂಟು ಕೆ ಜಿ, ಎಂಟು ಕೆ ಜಿ ಡಮಲ್ ತೋರಿಸ್ತಾ ಇದೀವಿ ನೋಡಿ.
ಓಕೆ, ಎಂಟು ಕೆಜಿ ಸರ್. ಓಕೆ,
ನಾಲ್ಕು ತರ ಕಲರ್ ಐತೆ, ನಿಮ್ ಕಣ್ಣೆದ್ರಿಗೆ ಇಟ್ಟಿದೀವಿ.
ನಾಲ್ಕು ತರ ಕಲರ್ ಇದೆ ಇದರಲ್ಲಿ.
ಹೌದು ಹೌದು,
ಓಕೆ, ಯಾವ ಕಲರ್ ಬೇಕಾದ್ರೆ ತಗೋಬಹುದು ಅವರು. ಸೊ ವೀಕ್ಷಕರೇ ಬನ್ನಿ, ನಿಮ್ಗೆ ಏನಂತಂದ್ರೆ ಪ್ರಾಕ್ಟಿಕಲ್ ಆಗಿ ತಿಳಿಸ್ಕೊಡ್ತೀವಿ. ಸೊ ಮಹಿಳೆಯರ ಪ್ರತಿಯೊಬ್ಬರು ಮಹಿಳೆಯರ ಅಚ್ಚುಮೆಚ್ಚಿನ ವಾಷಿಂಗ್ ಮಿಷಿನ್ ಅಂತೆ. ಇದು ಯಾವ ತರ ಇದೆ ಅಂದ್ರೆ ತುಂಬಾ ಕಾಂಪ್ಯಾಕ್ಟ್ ಆಗಿದೆ, ಲೈಟ್ ವೇಟ್ ಇದೆ. ಸೊ ಇದ್ರಲ್ಲಿ ಏನು ಫಂಕ್ಷನ್ ಇರುತ್ತೆ ಜಾಸ್ತಿ ಅನ್ನೋದೇನಿಲ್ಲ. ಜಸ್ಟ್ ಇದ್ರಲ್ಲಿ ನೀರ್ ಹಾಕೊಂಡು ಇಲ್ಲಿವರೆಗೆ ನೀರ್ ಹಾಕೊಂಡ್ರೆ ಸಾಕು ಸರ್. ನೀರ್ ಹಾಕಿ ತಿಳಿಸ್ಕೊಡಿ, ಬಕೆಟ್ ಹಾಕೊಂಡ್ರೆ ಮುಗ್ದೋಯ್ತು ಅಲ್ವಾ?
ಯಾವ ತರ ಬೇಕಾ ನೆಲ್ಲಕ್ಕೆ ತಗೊಂಡೋಗಿ ಮಿಷಿನ್ ಇಟ್ಬಿಡ್ಬೋದು ಸರ್.
ಏನ್ ಬೇಕಾದ್ರೆ ಮಾಡ್ಕೋಬೋದಲ್ಲ?
ಏನ್ ಬೇಕಾದ್ರೂ ಮಾಡ್ಕೋಬೋದು ಸರ್ ಇದು.
ಓಕೆ ಓಕೆ, ನೀರ್ ಹಾಕಿದೀರಾ?
ಸರ್ ಈಗ ನೀರ್ ಹಾಕಿದೀನಿ ಇಲ್ಲಿ, ಇನ್ಲೆಟ್ ಪೈಪ್ ತನಕ ನೀರ್ ಹಾಕಿದೀನಿ ಸರ್.
ಓಕೆ,
ಈಗ ಕೆಲವರಿಗೆ ಮಹಿಳೆಯರಿಗೆಲ್ಲ ಡೌಟ್ ಇರುತ್ತೆ, ಸರ್ಫ್ ಹಾಕೋದು ಲಿಕ್ವಿಡ್ ಹಾಕೋದು ಅಂತ.
ಹ್ಮ್ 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 ಏನ್ ಬೇಕಾದ್ರೆ ಹಾಕೋಬಹುದು, ಯಾವ ಸರ್ಫ್ ಬೇಕಾದ್ರೆ ಹಾಕೋದು, ಯಾವ ಕಂಪನಿದು ನೋಡಿ ಹಾಕ್ತಿವಿ, ಸರ್ಫ್ ಹಾಕ್ತಿದೆ ನೋಡಿ ವೀಕ್ಷಕರು, ಯಾವ್ದು ಬೇಕಾದ್ರೆ ಹಾಕೋಬಹುದು.
ಯಾವ್ದ್ ಬೇಕಾದ್ರೂ ಹಾಕ್ಬೋದು. ದೊಡ್ಡ ದೊಡ್ಡ ವಾಷಿಂಗ್ ಯಾವ್ದ್ ಬೇಕಾದ್ರೆ ಶಾಂಪ್ ಹಾಕೊಂಡ್ ಬೇಕಾದ್ರೆ ಯೂಸ್ ಮಾಡಿ. ಹಾ ನೋಡಿ, ಸರ್ಫ್ ಹಾಕ್ತಾ ಇದೀನಿ, ಎರಡಕ್ಕೂ ಹಾಕ್ತಾ ಇದೀನಿ.
ಓಕೆ, ಇದಕ್ಕೂ ಹಾಕ್ತಿದ್ದೀರಾ?
ಹಾ ಅದಕ್ಕೂ ಹಾಕ್ತಾ ಇದೀನಿ ಸರ್ಫ್.
ಓಕೆ, ಇದು ಎಂಟು ಕೆಜಿನಾ?
ಹಾ ಸರ್, ಎರಡು ಎಂಟು ಕೆಜಿ ಸರ್, ಕಲರ್ ಬೇರೆ ಬೇರೆ ಅಷ್ಟೇ, ಎರಡು.
ಎರಡು ಎಂಟು ಕೆಜಿ, ಕಲರ್ ಬೇರೆ ಬೇರೆ ಅಷ್ಟೇ.
ಹೌದು ಸರ್, ಹೌದು ಸರ್.
ಲೈವ್ ಆಗಿ ವಿಡಿಯೋ ಮಾಡಿ ನಿಮ್ಗೆ ತೋರಿಸ್ತಾ ಇದೀವಿ. ಸರ್ಫ್ ಹಾಕೊಂಡ್ರೆ ಮುಗ್ದೋಯ್ತು ಅಷ್ಟೇ ಇದನ್ನ. ಸರ್, ಇದರಲ್ಲಿ ಯಾವ ಬಟ್ಟೆ ಬೇಕಾದ್ರೆ ಹಾಕೋಬಹುದಾ?
ಸರ್ ಯಾವ ಬಟ್ಟೆ ಬೇಕಾದ್ರೆ ಹಾಕ್ಬೋದು, ಶೂ ಮ್ಯಾಟು ಶೂ ಮ್ಯಾಟು ಯಾವ್ದು ಬೇಕಾದ್ರೂ ಹಾಕ್ಬೋದು ಸರ್.
ಶರ್ಟ್, ಪ್ಯಾಂಟ್, ಶೂಸ್ ಹೇಳಿ, ನೀವ್ ಹೇಳಿ. ಓಕೆ, ಆಕ್ಷನ್. ಸರ್, ಇಲ್ಲಿ ಯಾವ ಬಟ್ಟೆ ಬೇಕಾದ್ರೆ ಹಾಕೋಬಹುದಾ?
ಸರ್ ಯಾವ ಬಟ್ಟೆ ಬೇಕಾದ್ರೂ ಹಾಕ್ಬೋದು sir. Shoe, mat, shirt, pant, bedsheet, ಮತ್ತೆ ಎಲ್ಲ ಬಟ್ಟೆ ತರ ಎಲ್ಲ ಬಟ್ಟೆನೂ ಹಾಕ್ಬೋದು ಸರ್.
ಹ್ಮ್ ಬ್ಲಾಂಕೆಟ್ A to ಮಕ್ಕಳ ಬಟ್ಟೆನೂ ಹಾಕೋಬಹುದು.
ದೊಡ್ಡ ದೊಡ್ಡ ವಾಷಿಂಗ್ ಮಿಷಿನ್ ಎಲ್ಲ ಬ್ಲಾಂಕೆಟ್ ಎಲ್ಲ ಅವೆಲ್ಲ ಹಾಕಕ್ಕಲ್ಲ, ಬೆಡ್ಶೀಟ್ ಎಲ್ಲಾನು ಇದ್ರಲ್ಲಿ ಬೆಡ್ಶೀಟ್ ಹಾಕೊಂಡು ಯೂಸ್ ಮಾಡ್ಬೋದು.
ಓಕೆ ಸರ್, ಈಗ ಕೊಳೆ ಹೋಗುತ್ತೆ ಅಂತೀರಾ ಹಂಡ್ರೆಡ್ ಪರ್ಸೆಂಟ್ ಇದ್ರಲ್ಲಿ?
ಹೋಗುತ್ತೆ ಸರ್.
ಓಕೆ, ಲೈವ್ ಆಗಿ ತಿಳಿಸ್ಕೊಡಿ ಸರ್.
ಲೈವ್ ಆಗಿ ತೋರಿಸ್ತಾ ಇದೀವಲ್ಲ ಸರ್.
ಓಕೆ, ಇದ್ರಲ್ಲಿ ಐದ್ ನಿಮಿಷ ಹತ್ತು ನಿಮಿಷ ಎಷ್ಟು ಬೇಕಾದ್ರೆ ಇಟ್ಕೋಬೋದಾ?
ಸರ್ ನೋಡಿ, zero five ten fifteen sir.
ಹ್ಮ್ hmm fifteen. Okay, ಲೆಫ್ಟ್ ಟರ್ನ್ ಮಾಡಬಾರ್ದು ಅಷ್ಟೇ
Don't turn left ಅಂತ ಕೊಟ್ಟವ್ರೆ, ಲೆಫ್ಟ್ ಟರ್ನ್ ಮಾಡಬೇಡಿ. ಮತ್ತೆ ಆಟೋಮೆಟಿಕ್ ಫಿಫ್ಟೀನ್ ಇಂದ ಅದೇ ಬಂದು ಆಫ್ ಆಗುತ್ತೆ.
ಅಲ್ಲಿಗೆ.
ಇದು
ಓಕೆ ವೀಕ್ಷಕರು ನೋಡಿ, ಕಾಣ್ತಾ ಇದೆ ನಿಮ್ಗೆ, ಲೈವ್ ಆಗಿ ತೋರಿಸ್ತಾ ಇದೀವಿ. ಮಷಿನ್ ಆನ್ ಆಯ್ತು, ಎರಡು ಮಷಿನ್ ಆನ್ ಇದೆ, ಲೈವ್ ಆಗಿ ತೋರಿಸ್ತಾ ಇದೆ ನಿಮ್ಗೆ. ಕ್ಲಾತ್ ಹಾಕ್ತಾರೆ, ಬಟ್ಟೆ ಹಾಕಿನೇ ನಿಮ್ಗೆ ತೋರಿಸ್ಕೊಡ್ತಾರೆ. ಈಗಾಗಲೇ ಸರ್ಫ್ ಹಾಕಿದ್ದಾರೆ ಸರ್. ನೋಡಿ ಯಾವ್ದು ಹಾಕ್ತಿದಾರೆ, ಟಿ ಶರ್ಟ್ ಹಾಕ್ತಿದ್ರಲ್ಲ?
ಟಿ ಶರ್ಟ್ ಹಾಕ್ತಾ ಇದೀನಿ sir.
Okay,
Sir uniform dress ಕೊಳೆ ಹೆಂಗೈತೆ ನೋಡಿ, ಕೊಳೆ ಕಾಲರಲ್ಲಿ ಹದಿನೈದು ನಿಮಿಷ ಬಿಟ್ಟು ನೋಡಿ ಕೊಳೆ ಹೆಂಗೋಗಿರುತ್ತೆ ಅಂತ.
uniform dress. ಓಕೆ, ಇಲ್ಲಿ ಕೊಳೆ ನೋಡಿ ವೀಕ್ಷಕರೇ, ಈಗ ನೋಡಿ ಮಾಯ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್.
ಮಾಯ ಮಾಯ ಅಂತಾನೆ ತಿಳ್ಕೊಳ್ಳಿ.
ಓಕೆ, ಪ್ಯಾಂಟು ಏನ್ ಬೇಕಾದ್ರೆ ಹಾಕೋಬೋದಲ್ವಾ?
ಪ್ಯಾಂಟು ಯಾವ್ದು ಬೇಕಾದ್ರೆ ಹಾಕೋಬೋದು ಸರ್ ನೀವು.
ಓಕೆ, ಮಕ್ಕಳ ಬಟ್ಟೆ, ಚಿಕ್ಕವರು ದೊಡ್ಡವರು.
ಯಾ ಯಾವ ಬಟ್ಟೆ ಬೇಕಾದ್ರೂ ಹಾಕ್ಬೋದು ಸರ್, ಇಂಥ ಬಟ್ಟೆ ಅಂತ ಏನಿಲ್ಲ.
ಓಹೋ ಹೋ, ಓಕೆ, ಎಲ್ಲಾನು ಕ್ಲೀನ್ ಮಾಡತ್ತಲ್ವಾ?
ಹೌದು ಸರ್.
ಓಕೆ,
ಸರ್ ಒಂದ್ ಟೈಮ್ಗೆ ಎಂಟು ಬಟ್ಟೆ ಹಾಕೋಬೋದು ಸರ್, ಅಂದ್ರೆ ನಾಲ್ಕು ಜೊತೆ.
ಎಂಟು ಬಟ್ಟೆ, ನಾಲ್ಕು ಜೊತೆ ಹಾಕೋಬಹುದು.
ಹಾ, ಹಾಕಿ ಒಂದ್ ನಿಮಿಷ ಆಗಿಲ್ಲ, ಏನ್ ರೀತಿ ಕೊಳೆ ಹೋಗ್ತೈತೆ ನೋಡಿ ಸರ್ ನೀವೇ.
ಹ್ಮ್ ಏನ್ ಸರ್ ವೀಕ್ಷಕ ಕೊಳೆ ನೋಡಿ ಅಲ್ವಾ?
ನೋಡಿ ಸರ್ ನೀವೇ ಫಸ್ಟ್ ನಿಮ್ಮ ವ್ಯೂವರ್ಸ್ ತೋರಿಸಿ ಸರ್, ನಮ್ಮ ವ್ಯೂವರ್ಸ್ ತೋರಿಸಿ ಹೆಂಗ್ ಹೋಗ್ತೈತೆ ಅಂತ.
ಓಕೆ, ಕೊಳೆ ಕೊಳೆ ಯಾ ಕೊಳೆ ಹೋ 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 ನೋಡಿ ವೀಕ್ಷಕರ ಕೊಳೆ ನೋಡಿ ಯಾವ ತರ ಹೋಗ್ತಾ ಇದೆ.
ನೀವು ದೊಡ್ಡ ದೊಡ್ಡ ವಾಷಿಂಗ್ ಮಿಷಿನ್ ಈ ರೀತಿ ಕೊಳೆ ಹೋಗೋದ್ ನೋಡಕ್ಕಾಗಲ್ಲ. ನೋಡಿ ಸರ್, ಬೇರೆ ಮಿಷಿನ್ ಅಲ್ಲಿ ಕೈ ಹಾಕ್ಬೋದಾ?
ಓ ಹೌದು, ಹಾಕಕ್ಕಾಗಲ್ಲ.
ನಮ್ಮ ಹತ್ರ ಕೈ ಹಾಕ್ಬೋದು ನೋಡಿ, ನೀರ್ ಹಾಕ್ಬೋದು, ಮಿಷಿನ್ ಮೇಲೆ ನೀರ್ ಹಾಕ್ಬೋದು, ಏನಾಗಲ್ಲ ನೋಡಿ, ಏನಾಗಲ್ಲ ಸರ್, ಆರಾಮಾಗಿ.
ಓಕೆ, ಏನು ಆಗಲ್ಲ ಅಲ್ವಾ? ಆರಾಮಾಗಿ ಹೆಂಗ್ ಬೇಕಾದ್ರೆ ನಮ್ಮ ವೀಕ್ಷಕರು ಯೂಸ್ ಮಾಡ್ಕೋಬೋದಲ್ವಾ?
ಮನೇಲಿ ಚಿಕ್ಕ ಚಿಕ್ಕ ಮಕ್ಳಿದ್ರು ಯೂಸ್ ಮಾಡ್ಕೋಬೋದು ಇದನ್ನ ಸರ್.
ಓಕೆ, ನೀವ್ ಹೇಳಿ ಮಹಿಳೆಯರಿಗೆ ಯಾವ ತರ ಅನುಕೂಲ ಸರ್ ನಿಮ್ ಲಕ್ಷ್ಮಿ ವಾಷಿಂಗ್ ಮಿಷಿನ್?
ಸರ್ ಇವಾಗ ವಯಸ್ಸಾದವ್ರು ಇರ್ತಾರೆ ಮನೇಲಿ ಪಾಪ, ಇಲ್ಲ ಯಾರೋ ಬೆಂಗಳೂರಲ್ಲಿ ಇರ್ತಾರೆ, ಅವ್ರ ತಂದೆ ತಾಯಿ ಊರಲ್ಲಿ ಇರ್ತಾರೆ, ಅವ್ರಿಗೆ ವಾಷಿಂಗ್ ಮಿಷಿನ್ ಬೇಕು. ದೊಡ್ಡ ದೊಡ್ಡ ವಾಷಿಂಗ್ ಮಿಷಿನ್ ಯೂಸ್ ಮಾಡಕ್ಕಾಗಲ್ಲ, ಅದ್ರ ಫಂಕ್ಷನ್ ಎಲ್ಲ ಗೊತ್ತಾಗಲ್ಲ, ಅವ್ರಿಗೋಸ್ಕರ ಅಂತಾನೆ ಬಂದಿರೋ ಮಿಷಿನ್ ಸರ್ ಇದು.
ಓಕೆ, ದೊಡ್ಡ ವಾಷಿಂಗ್ ಮಿಷಿನ್ ಎಲ್ಲ ಒಂದ್ ಇಪ್ಪತ್ ಮೂವತ್ ಸಾವಿರ ಇರುತ್ತೆ,
ಇರುತ್ತೆ ಸರ್. ಇದು ಬರೀ ನಾಲ್ಕು ನಾಲ್ಕು ಸಾವಿರದಿಂದ ಸ್ಟಾರ್ಟ್ ಆಗುತ್ತೈತೆ ಸರ್ ನಮ್ಮ ಹತ್ರ, ಬರೀ ನಾಲ್ಕು ಸಾವಿರದಿಂದ ಸ್ಟಾರ್ಟ್ ಆಗ್ತೈತೆ ಸರ್.
ಬರೀ ನಾಲ್ಕ್ ಸಾವಿರದ ಇನ್ನೂರು ರೂಪಾಯಿಂದ. ಓಕೆ, ನಾಲ್ಕ್ ಸಾವಿರ ರೂಪಾಯಿ
ಹೌದು ಸರ್, ಬರೀ ಕೇವಲ ಕೇವಲ ನಾಲ್ಕು ಸಾವಿರ ಸರ್.
ಅಷ್ಟೇ
ಬೆಂಗಳೂರಿಗಾದ್ರೆ ಲೊಕೇಶನ್ ಕಳಿಸಿ, ಲೊಕೇಶನ್ ಮೇಲೆ ಡೆಲಿವರಿ ಚಾರ್ಜ್ ತಗೋತೀವಿ ಅಷ್ಟೇ. ಅಷ್ಟೇ ಸರ್.
ಅಷ್ಟೇ ಸರ್, ಅಷ್ಟೇ. ಓಕೆ, ಒಳ್ಳೆ ನೋಡಿ ವೀಕ್ಷಕರು ಯಾವ ತರ ಹೋಗ್ತಾ ಇದೆ ಲೈವ್ ಆಗಿ ತೋರಿಸಿ ಅಲ್ವಾ?
ಯಾವ ರೀತಿ ಹೋಗ್ತೈತೆ ನೋಡಿ ಸರ್, ನೀವೇ ನೀವೇ ನೋಡ್ಕೊಳ್ಳಿ ಸರ್.
ಓಕೆ, ಪ್ರತಿಯೊಬ್ರು ಮನೆ ಮನೆಗೂ.
ಮನೆ ಮನೆಯಲ್ಲೂ ಮಡಿಕೊಂಡು ಯೂಸ್ ಮಾಡ್ಬೋದು ಸರ್.
ಓಕೆ, ವಾರಂಟಿ ಪೀರಿಯಡ್ ಅಲ್ಲಿ ಏನೇ ಆದ್ರೂ ಇದು ಮಾಡಿ ಕೊಡ್ತಾರಲ್ವಾ ಸರ್?
ಹೌದು ಸರ್. ಸರ್ ಈಗ ಹಳ್ಳಿ ಜನಕ್ಕೆ ದೊಡ್ಡ ದೊಡ್ಡ ವಾಷಿಂಗ್ ಮಿಷಿನ್ ತಗೊಂಡು ಯೂಸ್ ಮಾಡಕ್ ಬರಲ್ಲ ಅವ್ರಿಗೆ, ಅಂತವ್ರು ಕೂಡ ಯೂಸ್ ಮಾಡ್ಬೋದು ಸರ್ ಇದು ತಗೊಂಡು.
ಹೌದು, ಈಸಿ ಫಂಕ್ಷನ್ ಇದ್ರಲ್ಲಿ.
ಹೌದು, ತೋರಿಸಿ ಸರ್, ತೋರಿಸಿ ಯಾವ ರೀತಿ ಕೊಳೆ ಹೋಗ್ತೈತೆ ತೋರಿಸಿ ಇಲ್ಲಿ ನೋಡಿ ಸರ್.
ಓಕೆ ಓಕೆ ಓಕೆ,
ನೋಡಿ ಈಗ ಫಿಫ್ಟೀನ್ ಮಿನಿಟ್ಸ್ ಆಯ್ತು, ಹದಿನೈದು ನಿಮಿಷ ಆಯ್ತು, ಝೀರೋ ಬತ್ತೈತೆ ಟೈಮರ್.
ಹದಿನೈದು ನಿಮಿಷ ಆಯ್ತು ಟೈಮರ್. ಓಕೆ, ಜೀರೋಗೆ ಬರ್ತಾ ಇದೆ.
ಹಾ ನೋಡಿ ಎಲ್ಲಿಟ್ಟಿದ್ದು, ಫಿಫ್ಟೀನ್ಗೆ ಇಟ್ಟಿದ್ದು, ಫಿಫ್ಟೀನ್ಗೆ ಇಟ್ಟಿದ್ದು, ಇವಾಗ ಹದಿನೈದಕ್ಕೆ ಇಟ್ಟಿದ್ದು ಝೀರೋ ಬತ್ತೈತೆ
ಓಕೆ, ಹದಿನೈದಕ್ಕೆ ಇಟ್ಟಿದ್ದೆ ಅಲ್ವಾ? ಓಕೆ ಸರಿ, ಕೊಳೆ ಎಲ್ಲ ಹೋಗಿರುತ್ತೆ ಅಂತೀರಾ ಹಂಡ್ರೆಡ್ ಪರ್ಸೆಂಟ್?
ನೋಡಿ ಸರ್. ಹೆಂಗ್ ಹೋಗೈತೆ ಆವಾಗಲೇ ಫಸ್ಟ್ ಇದು ಕೊಳೆ, ಇವಾಗ ಇದ್ದದ್ದು ನೋಡಿ ಸರ್ ಎಷ್ಟು ಬಂದೈತೆ ಕೊಳೆ.
ಓಕೆ, ಕಾಲರ್ ಪಟ್ಟಿ, ಕತ್ತಿನ ಪಟ್ಟಿ, ಕಪ್ಪಿನ ಪಟ್ಟಿ ಎಲ್ಲ ಇದಾಗಿರುತ್ತಲ್ವಾ?
ಎಲ್ಲ ಎಲ್ಲ ತುರ್ಲು ಎಲ್ಲ ತುರ್ಲು ಹೋಗಿರುತ್ತೆ. ಹೌದು ಸರ್, ಎಲ್ಲ ತುರ್ಲು ಹೋಗಿರುತ್ತೆ ಸರ್.
ಓಕೆ ಸರ್, ಉಜ್ಜ ಅವಶ್ಯಕತೆನೇ ಇಲ್ಲ ಅಲ್ಲ ಅಲ್ವಾ?
ಉಜ್ಜೋ ಅವಶ್ಯಕತೆನೇ ಇಲ್ಲ ಸರ್.
ಉಜ್ಜ ಟೈಮ್
ಪೌಡ್ರ್ ಹಾಕೋದು, ಬಟ್ಟೆ ಹಾಕೋದು, ಎತ್ಬಿಟ್ಟು ಹಿಂಡ್ಬಿಟ್ಟು ಹಾರಾಕೊಳ್ಳೋದು ಸರ್, ಅಷ್ಟೇ ಸರ್, ಅಷ್ಟೇ.
ಅಷ್ಟೇ, ಉಜ್ಜ ಅವಶ್ಯಕತೆನೇ ಇಲ್ಲ.
ಹತ್ ಇಪ್ಪತ್ತು ನಿಮಿಷ ನಿಮ್ ಕೆಲಸ ಎಲ್ಲ ಮುಗ್ದಿರುತ್ತೆ.
ಓಕೆ
ಅದೇ ಹತ್ತು ಬಟ್ಟೆ ಒಗಿಬೇಕು ಅಂದ್ರೆ ಒನ್ ಅವರ್ ಟೈಮ್ ಬೇಕು ನೀವು ಕೂತ್ಕೊಂಡು.
ಅಲ್ವಾ?
ಹೌದು ಸರ್, ಹೌದು.
ಟೈಮ್ ಕೊಡ್ಬೇಕು ಅದಕ್ಕೆ. ಓಕೆ, ಇದು ತಾನಾಗೆ ಮಾಡುತ್ತೆ.
ಆ ತಾನಾಗೆ ನಮ್ ಲಕ್ಷ್ಮಿ ವಾಷಿಂಗ್ ಮಿಷಿನ್ ತಾನಾಗೆ ವರ್ಕ್ ಮಾಡುತ್ತದೆ ಸರ್.
ಓಕೆ
ಇವಾಗ ವಾಶ್ ಆಯ್ತು, ಕೊಳೆ ಹೆಂಗ್ ಹೋಗೈತೆ ಅಂತ ನೋಡ್ಬೇಕು ತಾನೆ.
ಓಕೆ ಸರ್, ಈಗ ಕಾಲರ್ ಪಟ್ಟಿ ಎಲ್ಲ ಹೋಗಿರುತ್ತೆ.
ಎಷ್ಟು ಕೊಳೆ ಆಯ್ತು. ಅಯ್ಯೋ ನೋಡೋರಿ ಬನ್ನಿ ಸರ್ ಇವಾಗ
ಓಕೆ,
ನೋಡಿ ಸರ್, ಕಾಲರ್ ಪಟ್ಟಿಲೆಲ್ಲ ಹೆಂಗ್ ಕೊಳೆ ಹೋಗೈತೆ.
ಉಜ್ಜೆ ಇಲ್ಲ.
ಉಜ್ಜೆ ಇಲ್ಲ, ಕೈಯಾಕೆ ಇಲ್ಲ, ಬರೀ ಮಿಷಿನೇ ಒಗ್ದಿರೋದು.
ಓಕೆ, ಕ್ಲೀನ್ ಮಾಡಿ ಓಕೆ ಅಲ್ವಾ?
ಹದಿನೈದು ನಿಮಿಷಕ್ಕೆ ಪಳ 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 ಅನ್ಬಿಟ್ಟೈತೆ ಬಟ್ಟೆ.
ಅಲ್ವಾ? ಓಕೆ, ನೆಕ್ಸ್ಟ್ ತೆಗೀರಿ ಸರ್, ಓಪನ್ ಮಾಡಿ ತೋರಿಸಿ ಎಲ್ಲಾನು. ಎಲ್ಲ ಟೈಪ್ ಕೊಳೆನೂ ಇದಾಗುತ್ತೆ, ಜಸ್ಟ್ ನೀರಲ್ಲಿ ಹಾಕಿದ್ರು ಅಲ್ವಾ?
ಎಲ್ಲ ಎಲ್ಲ ಬಟ್ಟೆಲ್ಲೂ ಹೋಗುತ್ತೆ ಸರ್. ಜನಗಳಿಗೆ ಡೌಟು, ಬೇರೆ ಬಟ್ಟೆ ಹಾಕ್ಬಿಟ್ಟು ಬೇರೆ ಬಟ್ಟೆ ಎತ್ಬಿಡ್ತಾರೆ ಅಂತ, ಒಗ್ದಿರೋ ಬಟ್ಟೆ ಎತ್ ತೋರ್ಸ್ಬಿಡ್ತಾರೆ ಅಂತ ಲೈವ್ ಆಗಿ ತೋರಿಸ್ತಾ ಇದೀವಿ ನೋಡಿ.
ಹೌದು ಹೌದು, ಲೈವ್ ಆಗಿ ತೋರಿಸ್ತಾ ಇದೀನಿ ನೋಡಿ. ಓಕೆ, ಹೌದು, ಜಸ್ಟ್ ಹೋಗಿ ಹಿಂಡೋದು ಹಾರಾಕೋದು ಅಷ್ಟೇ ಅಲ್ವಾ?
ನೋಡಿ ಕೊಳೆ ಹೆಂಗೋಗೈತೆ, ಹಿಂಡೋದು ತಾರ ಹಾಕೋದು ಅಷ್ಟೇ. ಹೌದು ಸರ್.
ಓಕೆ, ಟಿ ಶರ್ಟ್ ಯಾವ ತರ ಸರ್?
ಟೀ ಟೀ ಶರ್ಟ್ ಕಾಲರಲ್ಲಿ ಕೊಳೆನೇ ಇಲ್ಲ, ಉಜ್ಜಂಗೆ ಇಲ್ಲ.
ಓಕೆ, ಟಿ ಶರ್ಟ್ ಹಾಕೋಬಹುದು, ಯಾವ್ದು ಬೇಕಾದ್ರೆ ಹಾಕೋಬಹುದಲ್ವಾ?
ನೀವು ಹಾಕೋಬಹುದು, ಪ್ಯಾಂಟ್ ಹಾಕೋಬಹುದು, ಯಾವ ಬಟ್ಟೆ ಬೇಕಾದ್ರೆ ಹಾಕ್ಬೋದು ಸರ್. ಇಂಥ ಬಟ್ಟೆ ಅಂತಾನೆ ಏನಿಲ್ಲ ನಮ್ಮ ವಾಷಿಂಗ್ ಮಿಷಿನ್ ಅಲ್ಲಿ.
ಓಕೆ, ಎಲ್ಲಾ ಟೈಪ್ದು ಕ್ಲೀನ್ ಆಗಿದೆ.
ಎಲ್ಲ ಟೈಪ್ ಕ್ಲೀನ್ ಆಗ್ಬೋದು ಸರ್.
ಕೊಳೆ ನೋಡಿ ಯಾವ ತರ ಇದೆ ಅಂತ.
ಇವಾಗ ಕೊಳೆ ನೋಡಿ ಇಲ್ಲಿ ಹೋಗ್ತೈತೆ.
ಓಕೆ ವೀಕ್ಷಕರೇ, ಕೊಳೆ ನೋಡಿ ಯಾವ ತರ ಹೋಗ್ತಾ ಇದೆ ಗೊತ್ತಾಗುತ್ತೆ ನಿಮ್ಗೆ.
ಹೌದು,
ಓಕೆ ಸರ್, ಇಷ್ಟೇ ಇನ್ಲೆಟ್ ಪೈಪ್ ತೆಗೆದ್ಬಿಟ್ರೆ ಎಲ್ಲ ನೀರೆಲ್ಲ ಖಾಲಿ ಆಗುತ್ತೆ ಅಲ್ವಾ?
ನೀರೆಲ್ಲ ಖಾಲಿ ಆಯ್ತು ಸರ್ ಅಷ್ಟೇ,
ಓಕೆ, ಸಿಂಪಲ್ ಅಷ್ಟೇ ಅಲ್ವಾ?
ಸಿಂಪಲ್ ಅಷ್ಟೇ ಸರ್. ಸರ್ ಹಾಕ್ ಎಲ್ಲ ವಾಶ್ ಮಾಡಾಯ್ತು, ಜಸ್ಟ್ ಇಷ್ಟೇ ಸರ್, ವೆಯ್ಟೇ ಇಲ್ಲ.
ಓಕೆ
ಹಿಂಗೆ ಎತ್ಕೊಂಡು ಹೋಗಿ ಹಿಂಗ್ ಸೈಡಲ್ಲೇ ಎತ್ತಿ ಇಟ್ಬಿಡ್ಬೋದು, ಎಲ್ಲಿಗೆ ಬೇಕಾದ್ರೆ ಎತ್ಕೊಂಡು ಹೋಗಿ ಇಟ್ಕೋಬೋದು.
ಓಕೆ, ವೇಟ್ಲೆಸ್ ಎಲ್ಲ ಇಷ್ಟೇ, ಎಲ್ಲಿ ಬೇಕಾದ್ರೆ ಇಟ್ಕೋಬಹುದು. ಓಕೆ ಓಕೆ, ಆರಾಮಾಗಿ ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ಎಲ್ಲಿ ಬೇಕು ಎಲ್ಲಿ ಬೇಕಾದ್ರೆ ಎತ್ತಿಟ್ಕೋಬಹುದು.
ವೆಯ್ಟು ಸರ್, ವೆಯ್ಟೇ ಇಲ್ಲ ಸರ್ ಇದು. ಇಷ್ಟೇ. ಹಾ, ಮನೇಲಿ ಮೂಲ್ ಮೂಲೆಯಲ್ಲಿ ಬೇಕಾದ್ರೆ ಎತ್ತಿಟ್ಕೋಬೋದು ನೀವು. ಹೌದು ಸರ್. ಈಗ ನಮ್ಮ ಹತ್ರ ಸರ್ವಿಸ್ ಅಲ್ಲಿ ಮುಖ್ಯ ಸರ್.
ಸರ್ವಿಸೇ ಮುಖ್ಯ ಪ್ರತಿಯೊಬ್ಬರಿಗೆ. ಓಕೆ,
ಪ್ರತಿಯೊಬ್ರು ಈಗ ವಾಷಿಂಗ್ ಮಿಷಿನ್ ಕೊಡೋದು ಕೊಟ್ಬಿಡ್ತಾರೆ, ಸರ್ವಿಸ್ ಮಾಡಕ್ ಬರಲ್ಲ, ಅಲ್ಲಿಗೆ ತಗೋ ಬನ್ನಿ ಇಲ್ಲಿಗೆ ತಗೋ ಬನ್ನಿ ಅಂತಾರೆ.
ಹೌದು.
ನಮ್ಮ ಹತ್ರ ಹಂಗಲ್ಲ.
ಓಕೆ,
ಬೆಂಗಳೂರು ಆದ್ರೆ ಹೋಮ್ ಡೆಲಿವರಿ ಇರುತ್ತೆ, ಹೋಮ್ ಸರ್ವಿಸ್ ಇರುತ್ತೆ, ಎಲ್ಲ ಕಡೆ ಇರುತ್ತೆ ಸರ್.
ಹ್ಮ್ ಹ್ಮ್ ಓಕೆ, ಕ್ವಾಲಿಟಿ ಕ್ವಾಲಿಟಿಯಲ್ಲಿ ಏನು ಕಾಂಪ್ರಮೈಸ್ ಇಲ್ಲ.
ನಮ್ಮಲ್ಲಿ ಸರ್ವಿಸ್ ಮೈನ್ ಸರ್, ಕ್ವಾಲಿಟಿಲಿ ಏನ್ ಕಾಂಪ್ರಮೈಸ್ ಇಲ್ಲ ಸರ್.
ಓಕೆ ಸರ್, ಬಂದು ವಾಷಿಂಗ್ ಮಿಷಿನ್.
ಪಾಪ ನಮ್ ರೈತರು ನಲವತ್ ನಲವತ್ತೈವತ್ತು ಸಾವಿರ ಕೊಟ್ಬಿಟ್ಟು ತಗೊಳಕಲ್ಲ ವಾಷಿಂಗ್ ಮಿಷಿನ್.
ಹೌದು
ಈ ಇದೇ ವಾಷಿಂಗ್ ಮಿಷಿನ್ ತಗೊಂಡ್ ತಗೊಂಡ್ರೆ ಅವ್ರಿಗೆ ಯೂಸ್ ಮಾಡಕ್ ಬರಲ್ಲ.
ಹೌದು,
ಇದ್ರಲ್ಲಿ ಯಾವುದೇ ಫಂಕ್ಷನ್ ಇಲ್ಲ ಸರ್. ಜೀರೋ ಟು ಇಂದ ಫಿಫ್ಟೀನ್ ಇಟ್ಕೊಳ್ಳೋದು, ಯೂಸ್ ಮಾಡೋದು. ನೋಡಿ ಸರ್, ನೋಡಿ ಸರ್, ಅಷ್ಟೇ ಅಷ್ಟೇ.
ಅಷ್ಟೇ, ನೀರ್ ಹಾಕೋದು ಯೂಸ್ ಮಾಡೋದು ಅಷ್ಟೇ. ಎಲ್ಲಿ ಬೇಕಾದ್ರೆ ತಗೊಂಡು ಹೋಗೋದು ಈಸಿಯಾಗಿ ಅಲ್ವಾ?
ನೋಡಿ ಸರ್, ಎಲ್ಲ ಬೇಕಾದ್ರೆ ಹಿಂಗೆ ಎತ್ಕೊಂಡು ಹಿಂಗ್ ಹೋಯ್ತಾ ಇರಿ, ಎಲ್ಲ ಬೇಕಾದ್ರು ನೀವು.
ಓಕೆ ಸರ್, ಈಗ ಅವ್ರಿಗೆ ಸರ್ವಿಸ್ ವಾರಂಟಿ ಗ್ಯಾರಂಟಿ ಇದೆ, ತೊಂದರೆ ಇಲ್ಲ ಅಲ್ವಾ?
ಎಲ್ಲ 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 ನಮ್ಮ ಹತ್ರನೇ ಸಿಗುತ್ತೆ ಸರ್, ಎಲ್ಲ ನಮ್ಮ ಹತ್ರನೇ ಇರ್ತದೆ ಸರ್.
ಎಲ್ಲ ಸಿಗುತ್ತೆ ನಿಮ್ಗೆ.
ಹಳ್ಳಿ ಹಳ್ಳಿಲೂ ಸಿಗ್ತೈತೆ ಸರ್. ಓದಿಲ್ದೆ ಹೋದವರು, ಓದಿರೋರು ಎಲ್ಲರೂ ತಗೋತಿದಾರೆ ಸರ್. ಒಂದ್ ತಗೊಳ್ಳೋರು ನಾಲ್ಕು ತಗೊಂಡು ಯೂಸ್ ಮಾಡ್ತಾ ಇದಾರೆ.
ಓಕೆ,
ಬನ್ನಿ, ಈ ಅವಕಾಶ ಮಿಸ್ ಮಾಡ್ಕೋಬೇಡಿ ಯಾವ್ದೇ ಕಾರಣಕ್ಕೂ
ಒಂದ್ ತಗೊಳ್ಳು ಸರ್. ಈಗ ಯಾವ ತರ ಮನೆ ಕರೆಂಟ್ಗೆ ಎಲ್ಲ ರನ್ ಆಗುತ್ತಾ?
ಸರ್. ಎಲ್ಲ ಯು ಪಿ ಎಸ್ ಅಲ್ಲಿ ನೀವು ಮನೆ ಕರೆಂಟ್ ಯಾವ್ದು ತರ ಹಾಕೋಬಹುದು ಸರ್. ತಿಂಗಳು ಐವತ್ತು ರೂಪಾಯಿ ಒಳಗಡೆ ಕರೆಂಟ್ ಚಾರ್ಜ್ ಬರುತ್ತೆ ಸರ್ ನಿಮ್ಗೆ.
ಅಷ್ಟೇ.
ದೊಡ್ಡ ದೊಡ್ಡ ವಾಷಿಂಗ್ ಮಿಷಿನ್ ತಗೊಂಡವರೆಲ್ಲ ಹೇಳ್ತಾ ಇದಾರೆ ಸಾವಿರ ರೂಪಾಯಿ ಕಟ್ತೆ, ಎರಡ್ ಸಾವಿರ ಕಟ್ತೆ ಕರೆಂಟ್ ಬಿಲ್ ಅಂತ ಹೇಳ್ತಾ ಇದಾರೆ.
ಓಕೆ
ಅದ್ರಲ್ಲೂ ಈಗ ಎಲ್ಲ ಕರೆಂಟ್ ಬಿಲ್ ಜಾಸ್ತಿ ಆಗೈತೆ ಸರ್.
ಓಕೆ
ಅವ್ರಿಗಾಗಿ ಅಂತ ನಾವು ಲಕ್ಷ್ಮಿ ವಾಷಿಂಗ್ ಮಿಷಿನ್ ಬಂದೈತೆ, ಫುಲ್ ಕರೆಂಟ್ ಕಮ್ಮಿ.
ಸರ್, ಈಗ ಈ ತುಂಬಾ ಕರೆಂಟ್ ಕಡಿಮೆ ಅಂತ ಹೇಳಿದ್ರಿ.
ಹೌದು,
ಸೊ ಎರಡನೇದೇನಂತಂದ್ರೆ ಯಾವ ತರ ಸರ್ ಅವ್ರು ಯೂಸ್ ಮಾಡ್ಕೊಳ್ಳೋದೆಲ್ಲ ಈಸಿ ಅಲ್ವಾ? ಇದ್ರ ಏನ್ ತೊಂದ್ರೆ ಇಲ್ಲ.
easy sir. Zero to fifteen ತಿರುಗಿಸಿಟ್ಬಿಡೋದು,
ಈಗ ಕೆಲವೊಬ್ರು ಮಹಿಳೆಯರು ಅವರು ಓದಿರಲ್ಲ ಮಾಡಿರಲ್ಲ, ಅದೇನ್ ಸಂಬಂಧ ಇಲ್ಲ ಅಲ್ವಾ?
ಅದೇನ್ ಸಂಬಂಧ ಇಲ್ಲ ಸರ್. ಮಾಮೂಲಿ ನೀವು ಮನೇಲಿ ಮಿಕ್ಸಿ, ಕುಕ್ಕರ್ ಇದನ್ನೆಲ್ಲ ಯೂಸ್ ಮಾಡ್ತೀರಲ್ಲ ಸರ್, ಮಿಕ್ಸಿ ಮತ್ತೆ ಹದಿನೈದು ಇಷ್ಟು ಇಟ್ಕೊಂಡ್ರೆ ಸರ್ ನಿಮ್ಗೆ ಗೊತ್ತಾಯ್ತಲ್ಲ ಸರ್ ನೋಡಿ ಅಷ್ಟೇ ಸರ್, ಸಿಂಪಲ್.
ಓಕೆ, ಅಷ್ಟೇ. ಐದು ಹತ್ತು ಹದಿನೈದು ಇಷ್ಟು ಇಟ್ಕೊಂಡ್ಬಿಟ್ರೆ ಮುಗ್ದೋಯ್ತು, ನೀರ್ ನೀರ್ ಹಾಕೊಂಡ್ಬಿಟ್ರೆ ಮುಗಿದೋಗುತ್ತೆ ಅಷ್ಟೇ ಸಿಂಪಲ್ ಅಲ್ವಾ? ಓಕೆ, ಯಾರ್ ಬೇಕಾದ್ರೆ ಯೂಸ್ ಮಾಡ್ಕೋಬಹುದು ಮನೆ ಮನೆಗೆ.
ಹಾ, ಯಾರು ಬೇಕಾದ್ರೆ ಯೂಸ್ ಮಾಡ್ಬೋದು ಸರ್.
ಯಾವ ತರ ಕೊಳೆ ಎಲ್ಲ ಕ್ಲೀನ್ ಮಾಡುತ್ತೆ?
ಸರ್, ಮಕ್ಳು ಸ್ಕೂಲ್ ಬಟ್ಟೆ ಅಮ್ಮ ಅಮ್ಮಂದ್ರಿಗೆ ಯೂಸ್ ಮಾಡಕ ವಾಶ್ ಮಾಡಕ್ ಆಗಲ್ಲ, ಫುಲ್ ಕೊಳೆ ಮೆತ್ಕ ಬಂದಿರ್ತಾರೆ ಮಕ್ಳು ಅಂತಾರೆ.
ಹೌದು,
ಆ ಬಟ್ಟೆ ಹಾಕೊಂಡು ಯೂಸ್ ಮಾಡ್ಬೋದು. ಅಜ್ಜಿಂದ್ರ ಬಟ್ಟೆ, ಅಜ್ಜಿರ್ ಬಟ್ಟೆ, ಎಲ್ಲಾ ಬಟ್ಟೆ ಕೂಡ ಹಾಕೊಂಡು ಯೂಸ್ ಮಾಡ್ಬೋದು sir.
shoe, mats, blanket, pant, shirt,
Shoe, mat, blanket, bedsheet, shirt ಎಲ್ಲಾನು ಸರ್. ಮ್ಯಾಟು Mat ಹಾಕೊಂಡು ಯೂಸ್ ಮಾಡ್ಬೋದು.
mat.
ಕೆಲವ್ರಿಗೆ mat ಹೋಗಕ್ಕೆ ಕಷ್ಟ ಆಗಿರುತ್ತೆ, ನಮ್ Lakshmi washing machine mat ಹಾಕೊಂಡು ಯೂಸ್ ಮಾಡ್ಬೋದು.
Okay okay sir, ಈಗ ನಮ್ಮ ಹಳ್ಳಿ ಜನರು, ರೈತ ಬಾಂಧವರು ಇರ್ತಾರೆ, ಅವರೆಲ್ಲ ಸುಮಾರೆಲ್ಲ ಜಮೀನಲ್ಲಿ ಕೆಲಸ ಮಾಡ್ತಾ ಇರ್ತಾರೆ.
ಹೌದು ಸರ್,
ತುಂಬಾ ಕೊಳೆ ಇದ್ರನ್ನೆಲ್ಲ ಹೋಗುತ್ತೆ ಇವ್ರಿಗೆ, ಪ್ರತಿಯೊಂದು ಕೊಳೆನೂ ಹೋಗುತ್ತೆ ಸರ್.
ಆರಾಮಾಗಿ ಆರಾಮಾಗಿ ಕೊಳೆ ಹೋಗುತ್ತೆ ಸರ್. ಪ್ರತಿಯೊಂದು ಕೊಳೆನೂ ಹೋಗುತ್ತೆ ಸರ್.
ಉಜ್ಜ ಅವಶ್ಯಕತೆನೇ ಇಲ್ಲ ಅಲ್ವಾ?
ಏನಿಲ್ಲ ಸರ್, ಕಾಂಪ್ರೋ ಇಲ್ಲ ಸರ್ ನಮ್ಮಲ್ಲಿ.